ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಬ್ಬ ನಮ್ಮಲ್ಲಿರುವ ಎಲ್ಲಾ ಕಷ್ಟಗಳನ್ನ ದೂರ ಮಾಡಿ ಸುಖ, ಶಾಂತಿ, ಸಮೃದ್ಧಿ ಕರುಣಿಸಲಿ. ದೀಪದಿಂದ ದೀಪ ಹಚ್ಚುವಂತೆ ಪ್ರತಿಯೊಬ್ಬರೂ ಪ್ರೀತಿಯಿಂದ ಪ್ರೀತಿ ಗಳಿಸಲು ಸೌಹಾರ್ದತೆಯೊಂದಿಗೆ ಆಚರಿಸುವ ಈ ದೀಪಾವಳಿ ನಮ್ಮೆಲ್ಲರಿಗೂ ಬೆಳಕಾಗಲಿ. ಮಾಲಿನ್ಯ ಮಾಡುವ ಹಾಗೂ ಅಪಾಯಕಾರಿಯ ಪಟಾಕಿಗಳಿಂದ ದೂರವಿರಿ. ಮಣ್ಣಿನ ಹಣತೆಯ ಬೆಳಗೋಣ, ಹಸಿರು ಪಟಾಕಿ ಸಿಡಿಸೋಣ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿಯ ಶುಭಾಶಯಗಳು. ಶುಭ ಕೋರುವವರು ಸನ್ಮಾನ್ಯ ಶ್ರೀ ಎನ್ಎಸ್ ಬೋಸರಾಜು, ಮಾನ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಶ್ರೀ ರವಿ ಬೋಸರಾಜು, ಹಿಂದುಳಿದ ವರ್ಗಗಳ ನಾಯಕರು, ರಾಜ್ಯ ಕಾಂಗ್ರೆಸ್ ಯುವ ಮುಖಂಡರು, ರಾಯಚೂರು.
ರಾಜ್ಯ ಸರ್ಕಾರದಿಂದ ತಾಲೂಕಿನ ಜನಸಾಮಾನ್ಯರಿಗೆ 15 ಕಂದಾಯ ಗ್ರಾಮಗಳ ಘೋಷಣೆ, 5 ರಸ್ತೆಗಳ ಅಭಿವೃದ್ಧಿ, 81 ಶಾಲಾ ಕಟ್ಟಡಗಳ ರಿಪೇರಿ, 36 ಸಮುದಾಯ ಭವನಗಳು, ಒಳಬಳ್ಳಾರಿ ಏತ ನೀರಾವರಿಗೆ ತುಂತುರು ನೀರಾವರಿ, 3 ಕರ್ನಾಟಕ ಪಬ್ಲಿಕ್ ಶಾಲೆಗಳಿಗೆ ವಿಶೇಷ ಅನುದಾನ, ಪಗಡದಿನ್ನಿ ಗ್ರಾಮಕ್ಕೆ ಪಿಯುಸಿ ಕಾಲೇಜು ಮಂಜೂರು, ವಸತಿ ನಿಲಯಗಳಿಗೆ ಗಣಕಯಂತ್ರ, ಬೆಡ್ಗಳು, ಮಂಚಗಳು, ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಿಕೆ, 17 ಕುಡಿಯುವ ನೀರಿನ ಕೆರೆ ಅಭಿವೃದ್ಧಿ, 13 ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಸ್ಮಾರ್ಟ್ ಕ್ಲಾಸ್ಗಾಗಿ 1.3 ಕೋಟಿ ಸೇರಿದಂತೆ ಸಿಂಧನೂರು ಮತಕ್ಷೇತ್ರ ಸೇರಿದಂತೆ ಪ್ರತಿ ಶಾಸಕರಿಗೆ 50 ಕೋಟಿ ವಿಶೇಷ ಅನುದಾನ ನೀಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ರೈತರ ಪರವಾಗಿ ಸರ್ಕಾರವೆಂದು ತೋರಿಸಿಕೊಟ್ಟಿದೆ ಎಂದು ಶಾಸಕ ಹಂಪನಗೌಡ ಬಾದರ್ಲಿ ಅವರು ನಗರದ ಪತ್ರಿಕಾ ಭವನದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಈಗಾಗಲೇ ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತದಿಂದ ಕಂದಾಯ ಕಾರ್ಯದರ್ಶಿಗಳಿಗೆ ಫೈನಲ್ ನೋಟಿಫಿಕೇಶನ್, ಅಧಿಸೂಚನೆ, ಸರ್ಕಾರದ ಆದೇಶ ಹೊರಡಿಸಲು ಪ್ರಸ್ತಾವನೆಗಳು ಈಗಾಗಲೇ ಕಾರ್ಯದರ್ಶಿಗಳ ಟೇಬಲ್ ಮೇಲೆ ಆದೇಶಕ್ಕಷ್ಟೇ ಸೀಮಿತವಾಗಿ ಉಳಿದ ಅಪವಾದಗಳಿಗೆ ಅದರ ಆದೇಶ. ಅಧಿಸೂಚನೆ ಅಂದರೆ ಸರ್ಕಾರದ ಆದೇಶ, ಅಧಿಸೂಚನೆ. ಅದರಲ್ಲಿ ರಾಮರೆಡ್ಡಿ ಕ್ಯಾಂಪ್, ಕುಂಟಿಗೆ ಕ್ಯಾಂಪ್ಗೆ ಕೃಷ್ಣನಗರ ಅಂತ ಹೆಸರಿಟ್ಟಾರೆ. ಕುಂಟಿಗೆ ಕ್ಯಾಂಪ್ಗೆ
ರಾಮರೆಡ್ಡಿ ಕ್ಯಾಂಪ್.
ರಾಮರೆಡ್ಡಿ ಕ್ಯಾಂಪ್, ರಾಮರೆಡ್ಡಿ ಕ್ಯಾಂಪ್. ಆಮೇಲೆ ತಾಯಮ್ಮ ಕ್ಯಾಂಪು, ವೆಂಕಟೇಶ್ವರ ಕ್ಯಾಂಪು, ಗಾಂಧಿನಗರ ಎರಡು ಪಂಚಾಯತಿ.
ಗೌರಿನಗರ ಗೊರೆಬಾಳ್ ಕ್ಯಾಂಪ್ಗೆ,
ಏನ್ ಸರ್, ಗೌರಿನಗರ?
ಗೌರಿನಗರ ಗೊರೆಬಾಳ್ ಕ್ಯಾಂಪ್ಗೆ. ಆಮೇಲೆ ಗೊರೆಬಾಳ್ ಪಂಚಾಯತ್ ವ್ಯಾಪ್ತಿಯಲ್ಲಿ ಮೂಲಗಿರಿ ಕ್ಯಾಂಪ್, ಅದು ಅಧಿಸೂಚನೆಗೊಂಡಿದೆ. ಚನ್ನಹಳ್ಳಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಗಣೇಶ ನಗರ, ಗಣೇಶ್ ಕ್ಯಾಂಪ್ಗೆ. ಇನ್ನೊಂದು ಚನ್ನಹಳ್ಳಿ ಪಂಚಾಯತಿಯಲ್ಲಿ ದೇವಿನಗರ, ದೇವಿನಗರ ಅಂತಲೇ ಹೆಸರಿಟ್ಟಿದ್ದಾರೆ. ದೇವರಗುಡಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಗೀತಾ ಕ್ಯಾಂಪ್ಗೆ ಗೀತಾನಗರ ಅಂತ ಹೆಸರಿಟ್ಟಿದ್ದಾರೆ. ಇನ್ನೊಂದು ದೇವಿನಗರದ ದೇವರಗುಡಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ದೇವಿ ಕ್ಯಾಂಪ್ಗೆ ದೇವಿನಗರ ಅಂತ ಹೆಸರಿಟ್ಟಿದ್ದಾರೆ.
ಎರಡು ದೇವಿನಗರ.
ಇಲ್ಲ, ಗೀತಾನಗರ ಒಂದು, ದೇವಿನಗರ ಒಂದು, ಗೀತಾ ಕ್ಯಾಂಪು, ದೇವಿ ಕ್ಯಾಂಪ್.
ಅದು ದೇವಿನಗರ ಸರ್.
ದೇವರಗುಡಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಎರಡು ಗೀತಾ ಕ್ಯಾಂಪು ಮತ್ತು ದೇವಿ ಕ್ಯಾಂಪು, ಎರಡಕ್ಕೂ ಗೀತಾನಗರ ಮತ್ತು ದೇವಿನಗರ ಅಂತ ಹೆಸರು. ಪಗಡದಿನ್ನಿ ಪಂಚಾಯತಿಯಲ್ಲಿ ಪ್ರಶಾಂತ ನಗರ ಅಂತ. ಬನೀನೂರು ಪಂಚಾಯತ್, ರಾಮನಾಳ್ ಪಂಚಾಯತಿಯಲ್ಲಿ ಕೊಪ್ಪಳ ಕ್ಯಾಂಪ್, ದುರ್ಗಾ ಕ್ಯಾಂಪ್, ದುರ್ಗಾ ದೇವಿ ನಗರ ಅಂತ. ಆಮೇಲೆ ಬೆಳಗುರ್ಕಿಯಲ್ಲಿ ಬರ್ತಕ್ಕಂಥ ಬಸವರಾಜೇಶ್ವರಿ ಕ್ಯಾಂಪ್ಗೆ ಬಸವರಾಜೇಶ್ವರ ನಗರ ಅಂತ. ಇಲಾಖೆಗೆ ಒಟ್ಟು 24 ಕೋಟಿ ಹಣ ನಮಗೆ ಕೊಟ್ಟಿರೋದು. ಅದರಲ್ಲಿ 3 ರಸ್ತೆಗಳನ್ನು, ಅಲ್ಲ, ಲೋಕೋಪಯೋಗಿ ಇಲಾಖೆ ಕೊಟ್ಟಿರೋ 5 ರಸ್ತೆಗಳನ್ನು ನಾವು ಆಯ್ಕೆ ಮಾಡಿಕೊಂಡಿದ್ದೀವಿ. ಒಂದನೇದು ಸಿದ್ದನೂರಿನಿಂದ ಯಡಿಗನಾಳುವರೆಗೂ ರಸ್ತೆ, ಆ ರಸ್ತೆ ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ಆ ರಸ್ತೆಯನ್ನು ಸಂಪೂರ್ಣವಾಗಿ ಅಗಲೀಕರಣ ಮಾಡಿ ಡಾಂಬರೀಕರಣ ಮಾಡೋದು. ಎರಡನೇದು ದಡೇಸೂರು ಕ್ರಾಸಿನಿಂದ ಅಲಗನೂರು ಕ್ರಾಸ್, ಆ ರಸ್ತೆ ಕೂಡ ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ಆ ರಸ್ತೆಯನ್ನು ಕೂಡ ಡಾಂಬರೀಕರಣ ಮಾಡೋದು. ಮತ್ತು ಮೂರನೇದು ಸೋಮಲಾಪುರದಿಂದ ಅಂಬಾಮಠದವರೆಗೂ ರಸ್ತೆ ಮಧ್ಯದಲ್ಲಿ ಹಾಳಾಗಿದೆ ಆಲ್ರೆಡಿ. ಅದು 4 ಪಥದ ರಸ್ತೆಗಳನ್ನು ಪುನರ್ ಡಾಂಬರೀಕರಣ ಮಾಡೋದು. ಇನ್ನೊಂದು ರಸ್ತೆ ನಮ್ಮ ಬಂಗಾಲಿ ಕ್ಯಾಂಪ್ 1ರಿಂದ 5ರವರೆಗೂ ಮತ್ತು ವೀರಣ್ಣ ಕ್ಯಾಂಪ್. ಅದರ ಜೊತೆಗೆ ಇನ್ನು 13, 14 ಕೋಟಿಯಲ್ಲಿ 36 ಸಮುದಾಯ ಭವನಗಳು, ಅಂದರೆ 36 ಸಮಾಜದ ಎಲ್ಲ ಮುಖಂಡರ ಜೊತೆಗೆ ಚರ್ಚೆ ಮಾಡಿ ಆ ಸಮುದಾಯ ಭವನಗಳಿಗೆ ಆ ಸಮಾಜದ ಯಾರ್ಯಾರು ಜಾಗ ಕೊಟ್ಟಿದ್ದಾರೆ ಆ 36 ಸಮಾಜದ ಸಮುದಾಯ ಭವನಗಳಿಗೆ 25ರಿಂದ 50 ಲಕ್ಷ ಕೋಟಿವರೆಗೂ ದುಡ್ಡು ಕೊಟ್ಟಿದ್ದಾರೆ. ಸಿಂಧನೂರು ತಾಲೂಕಿನ 35 ಸಮಾಜಗಳ ಅಧ್ಯಕ್ಷರು ಕೊಟ್ಟಿರ್ತಕ್ಕಂಥ ಪಟ್ಟಿ
25ರಿಂದ
25ರಿಂದ 50 ಲಕ್ಷ 1 ಕೋಟಿವರೆಗೆ.
ಕಡಿಮೆ ಅಂದ್ರೆ 25 ಲಕ್ಷ.
ಜಾಸ್ತಿ.
ಆಮೇಲೆ 13 ಖಾಸಗಿ ಶಾಲಾ ಶಿಕ್ಷಣ ಸಂಸ್ಥೆಗಳು, ಡಿಗ್ರಿ ಮತ್ತು PUC ಓದ್ತಕ್ಕಂಥ ಎರಡು ಕಂಬೈಂಡ್ ಆಗಿರ್ತಕ್ಕಂಥ ಅವರು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಪಟ್ಟಿ ಕೊಟ್ಟಿದ್ದರು. ಆ ಪಟ್ಟಿ ಪ್ರಕಾರ 13 14 ಶಿಕ್ಷಣ ಸಂಸ್ಥೆಗಳಿಗೆ ಸುಮಾರು 1.5 ಕೋಟಿ ರೂಪಾಯಿ ಸ್ಮಾರ್ಟ್ ಕ್ಲಾಸು ಉಪಕರಣಗಳು ಒದಗಿಸಕ್ಕೆ ಅದಕ್ಕೆ ಕೊಟ್ಟಿದ್ದೈತೆ. ಇನ್ನು ಉಳಿದಿರತಕ್ಕಂಥ 17 ಕುಡಿಯುವ ನೀರಿನ ಕೆರೆಗಳ ಅಭಿವೃದ್ಧಿ ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ 2-3 ಸಲ ತಾಲೂಕು ಪಂಚಾಯಿತಿಯಲ್ಲಿ ಸಭೆ.
ಈ ಸಂದರ್ಭದಲ್ಲಿ ಪ್ರಭುರಾಜ್, ಖಾಜಿ ಮಲ್ಲಿಕ್, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ವೀರೇಶ್ ಹಟ್ಟಿ ಮತ್ತಿತರರು ಇದ್ದರು.